ಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro media ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷವಾಗಿ ತಮ್ಮ ಒಂದು ಜೀವನದಲ್ಲಿ ಏನನ್ನಾದರೂ ಒಂದು ಪಡ್ಕೋಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಹಂಬಲ ಮಾಡ್ತಾ ಇರ್ತೀರ. ಈ ಒಂದು ಪಡ್ಕೊಳ್ಳುವಂತಹ ಒಂದು ಸ್ಪರ್ಧೆಗೆ ನೀವು ಇಳಿದಾಗ ನಿಮಗೆ ದೈವಾನುಗ್ರಹ ಅಂತಕ್ಕಂಥದ್ದು ಬೇಕಾಗತ್ತೆ. ಈ ದೈವಾನುಗ್ರಹದ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಕೂಡ ಯಾವುದಾದ್ರೂ ಒಂದು ದೇವರ ಒಂದು ಅನುಗ್ರಹ ಅನುಕೂಲ ಇದ್ದೇ ಇರುತ್ತೆ. ಆ ಒಂದು ದೇವರ ಅನುಗ್ರಹ ಅನುಕೂಲ ಅಂತಕ್ಕಂಥದ್ದಿದ್ದಾಗ ನೀವು ಏನನ್ನೇ ಬೇಡಿದ್ರು, ಏನನ್ನೇ ಮಾಡಬೇಕು ಅಂದ್ಕೊಂಡ್ರು ಕೂಡ ಅದು ತುಂಬ ಅನುಕೂಲಕರವಾಗಿ ನಡೆಯುತ್ತೆ. ಒಂದು ವೇಳೆ ನಿಮ್ಮಲ್ಲಿ ದೈವತ್ವ ಇಲ್ಲ, ಸ್ಟಾಪ್ ಆಗಿದೆ, ನಿಮ್ಮಲ್ಲಿ ಆ ಶಕ್ತಿ ಅಂತಕ್ಕಂಥದ್ದು ಇಲ್ಲ ಅಂದಾಗ ನೀವು ಖಂಡಿತವಾಗ್ಲೂ ಕೂಡ ಒಂದು ವಿಚಾರವನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ನೀವು ಏನು ತಪ್ಪನ್ನು ಮಾಡಿದ್ದೀರಾ ಅಂತಕ್ಕಂಥ ವಿಚಾರ. ಹೆಣ್ಣಿನ ವಿಚಾರದಲ್ಲಿ ತಪ್ಪು ಮಾಡಿದ್ದೀರಾ, ದೈವದ ವಿಚಾರದಲ್ಲಿ ತಪ್ಪು ಮಾಡಿದ್ದೀರಾ, ಅಥವಾ ನಿಮ್ಮ ಹಿರೀಕರು ತಪ್ಪು ಮಾಡಿದಾರಾ, ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಕುಟುಂಬಕ್ಕೆ ಬಂದಿರತಕ್ಕಂಥ ಯಾರಾದರೂ ಹೊಸಬರು ಏನನ್ನಾದರೂ ತಪ್ಪು ಮಾಡಿ ಬಂದಿದ್ದಾರಾ, ಈ ವಿಚಾರವನ್ನೆಲ್ಲ ಪರಿಶೀಲನೆ ಮಾಡ್ಕೋಬೇಕು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಇದು. ಇಂಥ ವಿಚಾರಗಳಲ್ಲಿ ಯಾವುದಾದ್ರೂ ಒಂದು ತಪ್ಪುಗಳಾಗಿದ್ರೆ ನಿಮಗೆ ದೇವ್ರು ಕನೆಕ್ಟ್ ಆಗಲ್ಲ. ಸೊ ಕನೆಕ್ಟ್ ಆಗದೇ ಇದ್ದಾಗ ಏನಾಗುತ್ತೆ, ನೀವು ಎಂಥದ್ದೇ ದೊಡ್ಡ ಒಂದು ವ್ಯಾಪಾರಿ ಆಗಿರ್ಬೋದು, ಯಾವುದೇ ಒಂದು ದೊಡ್ಡ ಕೆಲಸದಲ್ಲಿರ್ಬೋದು, ಅಂತಹ ಒಂದು ಸಂದರ್ಭದಲ್ಲಿ ನಿಮಗೆ ದೇವರ ಅನುಗ್ರಹ ಇಲ್ಲ ಅಂದಾಗ ನೀವು ನಿಧಾನವಾಗಿ ಪಾತಾಳಕ್ಕೆ ಇಳಿತೀರ. ಅಂದರೆ ನಿಮ್ಮ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಕುಂಠಿತವಾಗ್ತಾ ಬರುತ್ತೆ, ಬಂದು ಝೀರೋ ಲೆವೆಲ್ಗೆ ಬಂದುಬಿಡ್ತೀರ. ನಮ್ಮಲ್ಲಿ ಬರ್ತಕ್ಕಂಥ ಎಷ್ಟೋ ಜನ ಸ್ಟೂಡೆಂಟ್ಸ್ಗೆ ಈ ಥರದ್ದೆಲ್ಲ ಅನುಕೂಲಗಳ ಅನುಭವಗಳಾಗಿದೆ. ಯಾಕಂದರೆ ಅವ್ರ ಜೀವನದಲ್ಲಿ ತುಂಬ ದೊಡ್ಡ ಲೆವೆಲಲ್ಲಿ ಇರ್ತಕ್ಕಂಥವ್ರಿಗೆ ಬಹಳ ಒಂದು ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದಾರೆ.
ಅವರಿಗೆ ಒಂದಷ್ಟು ಪರಿಹಾರವನ್ನು ಕೊಟ್ಟಿದ್ದೀನಿ. ಆ ಪರಿಹಾರವನ್ನು ಮಾಡಿಕೊಂಡವರು ಮತ್ತೆ ದೇವ್ರನ್ನ ಆ್ಯಕ್ಟಿವೇಟ್ ಮಾಡಿಕೊಂಡು ತಮ್ಮ ಜೀವನವನ್ನು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಿಮಗೆ ಇರುವಂತಹ ದೈವಶಕ್ತಿ ಯಾವುದು ಅಂತ ತಿಳ್ಕೊಳ್ಳಿ. ಮನೆ ದೇವ್ರದ್ದು ದೈವಶಕ್ತಿ ನಿಮ್ಮಲ್ಲಿ ಇರ್ಬೋದು, ಅಥವಾ ತಾವು ನಂಬಿರ್ತಕ್ಕಂಥ ದೈವಶಕ್ತಿ ಇರ್ಬೋದು, ನಗರದಲ್ಲಿರ್ತಕ್ಕಂಥ ಒಂದು ದೇವಿಯ ಶಕ್ತಿ ಇರ್ಬೋದು, ನಿಮ್ಮ ಸ್ಥಳದಲ್ಲಿರ್ತಕ್ಕಂಥ ದೈವಿ ಶಕ್ತಿ ಇರ್ಬೋದು. ಆ ಶಕ್ತಿ ಯಾವುದು ಅಂತ ಪರಿಶೀಲನೆ ಮಾಡ್ಕೋಬೇಕು. ಆ ಶಕ್ತಿಯನ್ನು ಪರಿಶೀಲನೆ ಮಾಡಬೇಕಾದ್ರೆ ನಿಮ್ಮ ಒಂದು ಜೀವನದಲ್ಲಿ ಒಂದು ಪ್ರಶ್ನೆಯನ್ನು ಹಾಕಿ ನೋಡಿ. ಆ ಪ್ರಶ್ನಾಶಾಸ್ತ್ರದ ಮುಖಾಂತರ ನಿಮಗೆ ಯಾವ ದೇವಿಯ ಒಂದು ಶಕ್ತಿ ಇದೆ ಅಥವಾ ಯಾವ ದೇವರ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಆ ಶಕ್ತಿ ಯಾವುದು ಅಂತ ಗೊತ್ತಾದ ಮೇಲೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಜಪತಪಗಳು, ಪೂಜಾ ವಿಧಾನಗಳನ್ನೆಲ್ಲ ತಿಳ್ಕೊಂಡು, ಗುರು ಹಿರಿಯನಿಂದ ತಿಳ್ಕೊಂಡು ಅನುಸರಿಸ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಯಾರೂ ಕೂಡ ನಿಮಗೆ ಏನೋ ಒಂದು ತೊಂದರೆ ಮಾಡ್ದೇನೆ ನಿಮ್ಮ ಜೀವನದಲ್ಲಿ ಮೆಟ್ಟಿಲಿಂದ ಮೆಟ್ಲು ಹತ್ತಾ ಒಂದು ಒಳ್ಳೆಯ ಒಂದು ಅನುಕೂಲ, ಅನುಗ್ರಹ ಅಂತಕ್ಕಂಥದ್ದು ಬರ್ತಾ ಹೋಗ್ತೀರ. ಅಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಫಸ್ಟು ಪ್ರಶ್ನಾಶಾಸ್ತ್ರಕ್ಕೆ ಬಂದು ಪ್ರಶ್ನೆಯನ್ನು ಹಾಕಿಸಿ, ಅಥವಾ ನೀವು ಮಾಡ್ತಾ ಇರ್ತಕ್ಕಂಥ ಒಂದು ದೇವರ ಒಂದು ಏನು ವಿಧಾನ ಇದೆ, ಪೂಜಾ ವಿಧಾನ ಆಗಿರ್ಬೋದು, ಜಪಸಿದ್ಧಿಗಳಿರ್ಬೋದು, ಅದನ್ನು ಒಂದು ಸಲ ಪರಿಶೀಲನೆ ಮಾಡಿಸ್ಕೊಳ್ಳಿ. ಕರೆಕ್ಟಾಗಿದೆಯಾ, ಹಿಂಗೆ ಮಾಡಬೇಕಾ ಅಂತಕ್ಕಂಥದ್ದು ಮಾಡಿಕೊಂಡು ಮುಂದುವರಿ. ಹಲವಾರು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ನೀವು ಮಾಧ್ಯಮಗಳಲ್ಲಿ ನೋಡಿದ್ದೀರಾ, ಹಲವಾರು ಜನ ನಾನು ಸಿದ್ಧಿ ಕೊಡ್ತೀನಿ, ಜಪ ಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟು ಏನೇನು ಬೇಕೋ ಎಲ್ಲನೂ ಪಾತಾಳ ಭೈರವಿ, ಆ ಸಿದ್ಧಿ ಈ ಸಿದ್ಧಿ ಅಂತ ಹೇಳಿ ಒಂದಷ್ಟು ಸಿದ್ಧಿಗಳನ್ನ ತಗೊಂಡು ಯಾವುದೂ ಕಂಪ್ಲೀಟ್ ಮಾಡ್ದೇನೆ ಬಹಳ ತೊಂದರೆ ಪಟ್ಕೊಂಡಿರ್ತಕ್ಕಂಥದ್ದು ವಿಚಾರಗಳು ಇದೆ. ಹಾಗಾಗಿ ಇಂತಹ ದೈವದ ವಿಚಾರಕ್ಕೆ ಬಂದಾಗ ಬಹಳಷ್ಟು ಎಚ್ಚರಿಕೆ ತಗೊಳ್ಳೋದು ಬಹಳ ಒಳ್ಳೆಯದು. ಈ ಒಂದು ವಿಚಾರ ನಿಮ್ಗೆ ನಾನು ಹೇಳಬೇಕಾಗಿತ್ತು. ಯಾಕಂದರೆ ಬಹಳಷ್ಟು ಜನ ನನ್ನಲ್ಲಿ ಕಚೇರಿಗೆ ಬರ್ತಾರೆ, ನನ್ನ ಸ್ಟೂಡೆಂಟ್ಸ್ ಬರ್ತಾರೆ, ಗುರುಗಳೇ ನಮ್ಮಲ್ಲಿ ಇರುವಂಥ ದೈವಶಕ್ತಿ ಯಾವುದು, ನಾವು ಯಾವ ದೇವ್ರನ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ನಿಮ್ಗೆ ಹೇಳಬೇಕಾಗಿತ್ತು. ಇನ್ನು ಹಲವಾರು ವಿಚಾರಗಳು ನನ್ನಲ್ಲಿದೆ. ಆ ಒಂದೊಂದು ವಿಚಾರವನ್ನು ಕೂಡ ನಿಮಗೆ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಬರ್ತೀನಿ. ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ವಿಶೇಷವಾಗಿ ನಿಮಗೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ಬರಬೇಕು ಅಂತ ಹೇಳಿದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮಸ್ಕಾರ.